ಹಾಯ್ ಹಲೋ ನಮಸ್ಕಾರ India versus England third T twenty ಪ್ರಿವ್ಯೂಗೆ ಸ್ವಾಗತ. ಆಲ್ರೆಡಿ ಎರಡು ಮ್ಯಾಚ್ನ ಗೆದ್ದು ನಮ್ಮ ಟೀಮ್ ಇಂಡಿಯಾ ಕಾನ್ಫಿಡೆನ್ಸ್ ತುಂಬ ಹೈನಲ್ಲಿದೆ. ಇನ್ನೂ ಮೂರು ಮ್ಯಾಚ್ ಬಾಕಿ ಇದೆ. ಅದರಲ್ಲಿ ಒಂದು ಗೆದ್ದರೂ ಸಾಕು, ಇಂಡಿಯಾ ಸೀರೀಸ್ ಗೆಲ್ತಾರೆ. ಬಟ್ ಇಂಗ್ಲೆಂಡ್ ಪಾಪ ಗುರು, ಈ ರೀತಿ ಫಸ್ಟ್ ಎರಡು ಮ್ಯಾಚ್ ಕಂಟಿನ್ಯೂಸ್ ಆಗಿ ಸೋಲ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ ಅನಿಸುತ್ತೆ. ಇಂಗ್ಲೆಂಡ್ ಮಿಕ್ಕಿರೋ ಮೂರು ಮ್ಯಾಚ್ ಕೂಡ ಗೆಲ್ಲಬೇಕು ಸೀರೀಸ್ನ ಗೆಲ್ಲಬೇಕು ಅಂದರೆ. ಬಟ್ ಅದು ಸಾಧ್ಯ ಇಲ್ಲ ಆ, ಅಂತ ನಿಮಗೂ ಕೂಡ ಗೊತ್ತು. ಪಕ್ಕಾ ಇಂಡಿಯಾನೇ ಸೀರೀಸ್ ಗೆಲ್ಲೋದು, ಅದಂತೂ ಫಿಕ್ಸು. ಹಾಗಾದರೆ ಥರ್ಡ್ ಟಿ ಟ್ವೆಂಟಿಗೆ ಇಂಡಿಯಾ ಪ್ಲೇಯಿಂಗ್ ಇಲೆವೆನ್ ಚೇಂಜ್ ಆಗುತ್ತಾ ಅಂತ ಕೇಳಿದ್ರೆ, ಪ್ರಾಬಬ್ಲಿ ಒಂದು ಚೇಂಜ್ ಆಗಬಹುದು. ಶಿವಮ್ ದೂಬೆ ಧ್ರುವ್ ಜುರೆಲ್ ಬದಲು ಪ್ಲೇಯಿಂಗ್ ಇಲೆವೆನ್ಗೆ ಬರಬಹುದು. ಅದು ಬಿಟ್ಟರೆ ಶಮಿ ಕೂಡ ಫಿಟ್ ಇದ್ದಾರೆ ಅಂತ ನಿನ್ನೆ ಅಪ್ಡೇಟ್ ಬಂದಿತ್ತು. ನೋಡೋಣ ಶಮಿ ಪ್ಲೇಯಿಂಗ್ ಇಲೆವೆನಲ್ಲಿ ಆಡ್ತಾರಾ ಇಲ್ವಾ ಅಂತ. ಸೊ ಗೈಸ್, ಲಾಸ್ಟ್ ಮ್ಯಾಚ್ ಅಂತೂ ಬೆಂಕಿ ಆಗಿತ್ತು, ಥ್ರಿಲ್ಲರ್ ಆಗಿತ್ತು. ತಿಲಕ್ ವರ್ಮಾ ಒನ್ ಮ್ಯಾನ್ ಆರ್ಮಿ ಥರ ಆಡಿ ಗೆಲ್ಸಿದ್ರು. ನೋಡೋಣ ಈ ಮ್ಯಾಚಲ್ಲಿ ಏನಾಗುತ್ತೆ ಅಂತ. ರಾಜ್ಕೋಟಲ್ಲಿ ನಡೀತಿರುವಂಥ ಮ್ಯಾಚು, ಇಂಗ್ಲೆಂಡ್ ಯಾವ ರೀತಿ ಆಡ್ತಾರೆ ಅಂತ ನೋಡೋಣ. ಮೂರಕ್ಕೆ ಮೂರು ಗೆಲ್ಲಬೇಕು ಇಂಗ್ಲೆಂಡು. ಗೆಲ್ತಾರ? ನನ್ನ ಪ್ರಕಾರ ಅಸಾಧ್ಯ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನು ಸಪೋರ್ಟ್ ಮಾಡಿ ಗೈಸ್.